ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಮಂಗಳವಾರ ಬೆಳಗ್ಗೆ ಟೈಮ 6:30 ಆಗೈತೆ ನೋಡ್ರಿ. ಇನ್ನೂ ಸ್ವಲ್ಪ ಕತ್ಲಿ ಥರ ಐತಿ, ಅಂದ್ರೆ ಹೊರಗಡೆ ಫುಲ್ ಮಂಜು ಬಿದ್ದೈತ್ರಿ. ಫಸ್ಟಿಗೆಲ್ಲ ಅಂದ್ರೆ ಕಸ ಗುಡಿಸಿ ಹೊರಗಡೆ ನೀರು ಹೊಡೆದು ಈಗ ಫಸ್ಟಿಗೆ ರಂಗೋಲಿ ಹಾಕಿಬಿಟ್ಟು ಸ್ವಲ್ಪ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತ ಹೇಳಿ ಗ್ಯಾಸ್ ಕಟ್ಟಿದೆಲ್ಲ ಒರೆಸ್ಬಿಟ್ಟು ಆ ಸ್ಟೋಕ್ನು ಅರಿಶಿನ ಕುಂಕುಮ ಹಚ್ಬಿಟ್ಟು ರೆಡಿ ಮಾಡಿದ್ದೀನಿ. ಅಂದ್ರೆ ಅಡುಗೆ ಮಾಡಾಕ್ರಿ. ಫಸ್ಟಿಗಿದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಜಳಕ ಮಾಡಿ, ಇನ್ನೊಂದು ಟೈಮ್ ಇತ್ತಲ್ರಿ, ಹೀಗಾಗಿ ಫಸ್ಟಿಗೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರಾಯ್ತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಟೈಮ 7 ಗಂಟೆ ಆಗೈತಿ. ಅದಕ್ಕಂತ ಜ್ಯೂಸ್ ಮಾಡ್ಕೊಂಡು ಆಮೇಲೆ ಕುಡಿದ್ಬಿಟ್ಟು ಜಳಕ ಗಿಳಕ ಮಾಡಿ ಬಂದು ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತ ರೀ. ಇವತ್ತು ಬರೀ ಸಿಂಪಲಾಗಿ ಅವಲಕ್ಕಿ ಅಷ್ಟೇ ಮಾಡಿಬಿಡ್ಬೇಕಂತೇಳಿ ಅಂದ್ಕೊಂಡಿದ್ದೀನಿ ರೀ. ಯಾಕಂದ್ರೆ ಡಬ್ಬಿ ಒಯ್ಯಂಗಿಲ್ಲ ಅಂತ ಅಂದಾರೆ ನಮ್ಮ ಮನೆಯವರು. ಹೀಗಾಗಿ ಬರೀ ಅವಲಕ್ಕಿ ಅಷ್ಟು ಮಾಡಿಕೊಟ್ರೆ ಆಗುತ್ತಂತ ಸ್ವಲ್ಪ ಲೇಟ್ ಮಾಡಿದ್ದೀನಿ ರೀ ನಾಷ್ಟ ಮಾಡೋಕೆ. ಈಗ ಫಸ್ಟಿಗೆ ಅದು ಬೂದು ಕುಂಬಳಕಾಯಿ, ನೆಲ್ಲಿಕಾಯಿ, ಶುಂಠಿ, ಕರ್ಬೇವಿನ ಸೊಪ್ಪು ಹಾಕಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಜಳಕ ಮಾಡಿ ಬಂದು ನಾಷ್ಟಕ್ಕೆ ರೆಡಿ ಮಾಡ್ಕೋಬೇಕ್ರಿ. ಇದನ್ನ ಬೆಳಗ್ಗೆ ಒಂದು ಗ್ಲಾಸ್ ಕುಡಿಯೋದ್ರಿಂದ ಸ್ವಲ್ಪ ಏನಂತಾರು ವೇಟ್ ಲಾಸ್ ಆಗ್ತೈತ್ರಿ. ಟೈಮ್ ಇದ್ದಾಗ ಬೆಳಗ್ಗೆ ಒಂದು 10 ನಿಮಿಷ ಒಳಗಡೆ ಈ ರೀತಿ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡಿರಿ. ಬೂದು ಕುಂಬಳಕಾಯಿ ಇದ್ದಿದ್ದಿಲ್ಲ ಅಂದರೂ ಬರೀ ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಕರಿಬೇವು, ಶುಂಠಿ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ರು ಒಳ್ಳೇದು ನೋಡಿರಿ. ಚಾದ ಬದಲಿ ಅದನ್ನ ಕುಡಿಬೋದು. ಈಗ ನಾನು ಜ್ಯೂಸ್ ಕುಡಿದು ಫಸ್ಟಿಗೆ ತಲೆ ಇಕ್ಕೊಂಡ್ಬಿಟ್ಟು ಇನ್ನು ಜಳಕ ಮಾಡಿ ಬಂದುಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡಿರಿ. ಜಳಕ ಮಾಡಿ ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗ ನಾಷ್ಟಕ್ಕೆ ರೆಡಿ ಮಾಡಿ ಕೊಡಾಕತ್ತೀನಿ ನೋಡಿರಿ. ಇವತ್ತು ಬರೀ ಅವಲಕ್ಕಿ ಅಷ್ಟೇ ರೆಡಿ ಮಾಡ್ಕೊಂಡಿದ್ದು. ಅಂದ್ರೆ ಅವಲಕ್ಕಿ ತೊಯ್ಸಿಟ್ಟು ಹೋಗಿದ್ದೆ ರೀ. ಬಂದು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಅವಲಕ್ಕಿ ಅಷ್ಟೇ ರೆಡಿ ಮಾಡಿ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ರೀ. ಬೆಳಗ್ಗೆ ನಮ್ಮ ಮನೆಯೊಳಗೆ 8 ಗಂಟೆಗೆ ಎನಿ ಕಂಡೀಷನ್ ನಾಷ್ಟ ರೆಡಿ ಆಗಿಬಿಡ್ಬೇಕು ರೀ. ಅಂದ್ರೆ ಹೊರಗಡೆ ಹೋಗಲಿ ಬಿಡಲಿ, 8, 8:30ಗೆಲ್ಲ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ಬೇಕು ನಮ್ಮ ಮನೆಯವ್ರಿಗೆ. ಹೀಗಾಗಿ ನಾನು ಆದಷ್ಟು ಜಲ್ದಿನೇ ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಇವತ್ತು ಬರೀ ಬೆಳಗ್ಗೆ ಅವಲಕ್ಕಿ ಅಷ್ಟೇ ಮಾಡಿದ್ದಲ್ರಿ. ಮಧ್ಯಾಹ್ನ ಸ್ವಲ್ಪ ರಸಮ್ ಮತ್ತು ಬಿಸಿ ಅನ್ನ, ಬೆಂಡೆಕಾಯಿ ಫ್ರೈ ಮತ್ತು ಸ್ವಲ್ಪ ಚಪಾತಿ ಮಾಡ್ಕೊಂಡಿದ್ರಿ. ಮನು ನಾನು ಅಷ್ಟೇ ಇದ್ದೀವಿ. ಮತ್ತು ತನು ಇದ್ರೆ 4:30, 5 ಗಂಟೆಗೆ ಬರ್ತಾಳೆ. ನಮ್ಮ ಮನೆಯವ್ರಂತೂ ಸಂಜೆಗೆ ಬರ್ತಾರೆ. ಹೀಗಾಗಿ ಸ್ವಲ್ಪನ ಚಪಾತಿ ಮಾಡ್ಕೊಂಡಿದ್ದು. ಈಗ ಮಸ್ತಾಗಿ ಬಿಸಿ ಅನ್ನ ಮತ್ತು ಟೊಮೆಟೊದ ಅಂದ್ರೆ ರಸಮ್ ಥರ ಮಾಡ್ಕೊಂಡಿದ್ರಿ. ಭಾಳ ಮಸ್ತ್ ಆಗುತ್ತೆ, ಮನೋಗೆ ಇಷ್ಟ ಆಗುತ್ತಂತ ಅದನ್ನ ಮಾಡಿಕೊಟ್ಟಿದ್ದು.
ಈಗ ರೀ ಟೈಮ 6 ಗಂಟೆ ಆಗೈತೆ ನೋಡ್ರಿ. ಚಾದ ಬದ್ಲಿ ಈಗ ಮಿಲೆಟ್ ಅದು ಗಂಜಿ ಮಾಡ್ಕೊಂಡ ಕುಡಿಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ನಮ್ಮ ಮನೆಯವರು ಬಂದಿದ್ರು, ಹಿಂಗಾಗಿ ಇಬ್ಬರಿಗೆ ಆಗುತ್ತಂತ ಅದನ್ನ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಒಂದು ಸಣ್ಣ ಬಟ್ಲಷ್ಟು ನೀರು ತಗೊಂಡು ಅದಕ್ಕೆ ಒಂದೆರಡು ಚಮಚದಷ್ಟು ಮಿಲೆಟ್ ಹಿಟ್ಟು ಹಾಕಿ ಮಿಕ್ಸ್ ಮಾಡಿಕೊಂಡು ಕುದಿಯೋ ಹಾಲಿಗೆ, ಅಂದ್ರೆ ಹಾಲನ್ನು ಫಸ್ಟಿಗೆ ಕಾಸಾಕಿಡಬೇಕು. ಹಾಲು ಬಿಸಿ ಆದ ತಕ್ಷಣ ಇದು ಪೌಡ್ರ್ ಹಾಕಿಬಿಟ್ಟು ಕಲಸಿದ್ದು ಹಂಗೆ ಹಾಕ್ಬೋದು, ಬಟ್ ಗಂಟು ಆಗುತ್ತಂತ ನಾನು ಫಸ್ಟಿಗೆ ನೀರೊಳಗೆ ಕಲಿಸ್ಬಿಟ್ಟು ಹಾಕಿ ಕುದಿಸ್ಕೊಂತೀನಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕಿ ಕುಡಿದ್ರಾಯ್ತು. ನೀವು ಬೇಕಂದ್ರೆ ತುಪ್ಪನೂ ಹಾಕ್ಕೋಬೋದು. ಚಾದ ಬದಲಿ ಇದನ್ನ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡ್ರಿ. ಆರೋಗ್ಯಕ್ಕಂತೂ ಬೆಸ್ಟ್. ಅಂದರೆ ಎಲ್ಲ ರೀತಿ ಕಾಳು ಮತ್ತು ಅದಕ್ಕೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡಿರ್ತಾರಲ್ಲ, ಇದು ಹೊರಗಡೆಯಿಂದ ತಂದಿದ್ರಿ, ಮನೆಯೊಳಗೆ ಮಾಡಿದ್ದಲ್ಲ. ಮನೆಯೊಳಗೂ ಮಾಡ್ಕೋಬೋದು. ಎಲ್ಲ ರೀತಿ ಕಾಳು ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ಕೊಂಬಿಟ್ರೆ ಹೊರಗಡೆಗಿಂತ ಬೆಸ್ಟ್ ಆಗುತ್ತೆ ರೀ ಮನೆಯೊಳಗೆ. ಈಗ ರೀ ರಾತ್ರಿ ಊಟಕ್ಕೂ ಅಡುಗೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅನ್ನ ಉಳ್ದಿತ್ತ ಮಧ್ಯಾಹ್ನ ಮಾಡಿದ್ದು ಸ್ವಲ್ಪ, ಅದು ನಾನು ರೇಷನ್ ಅಕ್ಕಿದು ಅನ್ನ ಮಾಡಿದ್ದೆ ರೀ, ಸ್ವಲ್ಪ ಜಾಸ್ತಿನೇ ಆಗಿತ್ತು. ಮತ್ತು ರಸಮ್ ಸಂಗಟ ಸ್ವಲ್ಪ ಮೆತ್ತಗಾಗಿರಲಿ ಅಂತ ನೀರು ಜಾಸ್ತಿ ಹಾಕಿಬಿಟ್ಟು ಮಾಡಿದ್ದೆ. ಅದನ್ನ ಸ್ವಲ್ಪ ಜಾಸ್ತಿನೇ ಉಳ್ದಿತ್ತು. ಮತ್ತು ಈಗ ತಿನ್ನಂದ್ರೆ ಅದು ಒಲ್ ಅನ್ಸುತ್ತೆ ರೀ. ಅಂದ್ರೆ ಅದು ಬಿಸಿ ಇದ್ದಾಗ ಅಷ್ಟೇ ತಿನ್ನಕ್ಕೆ ರುಚಿ ಅನಿಸ್ತೈತಿ, ತಣ್ಣಗಾದ್ಮೇಲೆ ಒಲ್ ಅನ್ಸುತ್ತಲ್ಲ, ಅದನ್ನ ವೇಸ್ಟ್ ಮಾಡೋ ಬದ್ಲಿ ಈಗ ಅದನ್ನ ಬಳಸ್ಬಿಟ್ಟು ದಪಾಟಿ ಥರ ರೆಡಿ ಮಾಡ್ಕೊ ಅಂತ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಅನ್ನಕ್ಕೆ ಸ್ವಲ್ಪ ಕಡ್ಲೆ ಹಿಟ್ಟು, ಹೆಸ್ರು ಹಿಟ್ಟು ಮತ್ತು ರಾಗಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿದ್ದ, ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಪೇಸ್ಟ್, ಸ್ವಲ್ಪ ಜೀರಿಗೆ, ಅಜ್ವೈನು ಮತ್ತು ಅದು ಖಾರ, ಉಪ್ಪು ಏನು ಬೇಕಲ್ಲ ಎಲ್ಲ ರುಚಿಗೆ ತಕ್ಕಷ್ಟೆಲ್ಲ ಹಾಕಿ, ಅಂದ್ರೆ ದಪಾಟಿಗೆ ಏನು ಹಾಕ್ತೀವಲ್ರಿ ಎಲ್ಲ ಹಾಕಿಬಿಟ್ಟು ರೊಟ್ಟಿ ಥರ ಅಂದ್ರೆ ಈ ರೀತಿ ನಾವು ತವಿ ಮೇಲೆ ತಟ್ಬಿಟ್ಟು ಬೆನ್ಸ್ಕೊಂಡ್ರೆ ಆಯಿತು, ಭಾಳ ಮಸ್ತ್ ಆಗ್ತಾವೆ ರೀ. ನಮ್ಮ ತನು ಇದ್ರೆ ಅದಕ್ಕೆ ಪಲ್ಯ ರೆಡಿ ಮಾಡ್ತೀನಂತ ರೆಡಿ ಮಾಡ್ಕೊಳಕತ್ತಾಳ ನೋಡ್ರಿ. ನಾನು ಬೇಡಪ್ಪ ಹಿಂಡಿ ಏನಾರ ಹಚ್ಕೊಂಡು ತಿನ್ನಕ್ಕೆ ಬರ್ತೈತೆ ಅಂತಂದ್ರೂ ಕೇಳಿಲ್ಲ. ಇಲ್ಲ ಮಮ್ಮಿ ನಾನು ಮಾಡ್ತೀನಂತ ರೆಡಿ ಮಾಡ್ಕೊಳಕತ್ತಾಳ ರೀ. ಫ್ಲವರ್ ಮತ್ತು ಕುಂಬಳಕಾಯಿ ಎಲ್ಲ ಹಾಕಿಬಿಟ್ಟು ರೆಡಿ ಮಾಡ್ಕೊತೀನಂತ ಮಾಡ್ಕೊಳಕತ್ತಿದ್ಲು. ಆಯ್ತವ ನೀನು ಮಾಡು ಅಂತ ನಾನು ಇದನ್ನ ದಪಾಟಿನ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಇವು ಬೆನ್ಯಾಕ ಸ್ವಲ್ಪ ಟೈಮ್ ಜಾಸ್ತಿ ತಗೋತೈತಿ, ಹಿಂಗಾಗಿ ಜಲ್ದಿನೇ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ನಾನು ಇದನ್ನ ರೆಡಿ ಮಾಡ್ಕೋ ತನಕ ತನು ಪಲ್ಯ ಮಾಡಿಬಿಡ್ತಾಳು. ಈಗ ತನು ಪಲ್ಯನ ರೆಡಿ ಮಾಡ್ಕೊಂಡು ನೋಡ್ರಿ. ಈಗ ಎಲ್ಲರಿಗೆ ಹಾಕಿ ಕೊಟ್ಬಿಟ್ಟು ಲಾಸ್ಟಿಗೆ ನಾನು ಊಟನ ಮಾಡಾಕತ್ತೀನಿ ನೋಡ್ರಿ. ತನು ಮಾಡಿದ ಪಲ್ಯ ಮತ್ತು ದಪಾಟಿ ರೀ. ಅರಿಶಿನ ಪುಡಿ ಹಾಕಿದ್ದಿಲ್ಲ, ಹಿಂಗಾಗಿ ಸ್ವಲ್ಪ ವೈಟ್ ಆಗಿದ್ದು ಮತ್ತು ರಸಮ್ನು ಇತ್ತು, ಅದನ್ನ ಸ್ವಲ್ಪ ಕುಡಿದ್ರಾಯ್ತಂತ ತೊಗೊಂಡಿದ್ದೆ. ಈಗ ಇದು ಬುಧವಾರ ಬೆಳಗ್ಗೆ ಟೈಮ 7:30 ಆಗಕ್ಕೆ ಬಂದೈತೆ ನೋಡ್ರಿ. ಪಟ್ ಪಟ್ ಅಂತ ಹೇಳಿ ನಾಷ್ಟಕ್ಕೆ ರೆಡಿ ಮಾಡಿಕೊಡ್ಬೇಕು. ಇದು ಉಪ್ಪಿನ ಡಬ್ಬಿದು ಆ ಸೈಡ್ ಇಟ್ಟಿದ್ದೆ, ಆದರೆ ಈ ಸೈಡ ಇಟ್ಕೋಬೇಕಂತ ಸ್ವಲ್ಪ ಎತ್ತಿ ಇಡಾಕತ್ತೀನಿ ರೀ. ಯಾವಾಗಲೂ ನಾವು ಅಡುಗೆ ಮಾಡೋ ಮುಂದಾಗ ಉಪ್ಪಿನ ಡಬ್ಬಿ ಬಲ್ಕಿನ ಸೈಡೆ ಇಡಬೇಕಂತ ನಿನ್ನೆ ಒಂದು ಇಡೋದೊಳಗೆ ನೋಡಿದ್ದೆ ನಾನು. ಇವತ್ತು ಅದಕ್ಕೆ ಬೆಳಗ್ಗೆ ಎದ್ದ ಕೂಡಲೇ ಇದನ್ನ ಕಿತಾಪತಿ ಕೆಲಸ ಮಾಡಾಕತ್ತೀನಿ ನೋಡ್ರಿ. ಅಂದ್ರೆ ನಾವು ಹೆಣ್ಮಕ್ಳು ಹಂಗೆ ಅನ್ಸುತ್ತೆ, ಒಂದು ಜಾಗದಾಗ ಇಟ್ಟಿದ್ದೆ ಇಡಂಗಿಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಏನೋ ನಮ್ಮ ಮನ್ಸಿಗೆ ಖುಷಿ ಆಗಂಗೆ ಮಾಡ್ತಾ ಇರ್ತೀವಿ. ಮತ್ತು ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಏನಂತಾರೆ, ಹೊಸ ರೀತಿನೂ ಅನ್ಸುತ್ತಲ್ರಿ. ಹಿಂಗಾಗಿ ಅದನ್ನ ಆ ಕಡೆಯಿಂದ ಈ ಕಡೆ ಎತ್ತಿ ಇಟ್ಟೆ ರೀ. ಅದು ಉಪ್ಪು ಯಾವಾಗಲೂ ಬಲಕ್ಕೆ ಇಟ್ಕೋಬೇಕಂತ ನೋಡಿದ್ದೆ. ನಮ್ಮ ಮನು ಇದ್ರೆ ನಿಮ್ಮ ಮಮ್ಮಿ ಒಂದು ಜಾಗದಾಗ ಇಟ್ಟಿದ್ದು ಇಡಂಗೆ ಇಲ್ಲ, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಮಾಡ್ತೀರ ಅಂತ ಹೇಳಿ ಬೈತಿರ್ತಾನು. ಈಗ ಅದು ಎತ್ತಿ ಇಟ್ಬಿಟ್ಟು ಮನು ಇದ್ರೆ ನೀರು ಚಾಲು ಮಾಡಿದ್ದಾರೆ, ಅಂದ್ರೆ ಬೋರ್ ಚಾಲು ಮಾಡಿದ್ದ. ಅವ ತಣ್ಣೀರು ಜಳಕ ಮಾಡ್ತಾನು. ಅದನ್ನ ಬೋರ್ ನೀರು ಸ್ವಲ್ಪ ಬೆಚ್ಚಗಿರ್ತಾವಲ್ರಿ, ಅದನ್ನೇ ಬಕೆಟ್ ತುಂಬ್ಕೊಂಡು ಮಾಡಾಕಂತ ಚಾಲು ಮಾಡಿದ್ದಾರೆ. ನಾನು ಅವಾಗ ಕುಡಿಯಾಕ ನೀರು ತುಂಬ್ಕೊಂಡ್ಬಿಟ್ಟೆ. ಈಗ ನಾಷ್ಟಕ್ಕೂ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಬಿಟ್ಟು ಈ ಕಡೆ ಬಿಸಿನೀರು ಕಾಸಕ್ಕೆ ಇಟ್ಟಿದ್ದೆ. ಈ ರೀತಿ ಮಾಡಿಬಿಟ್ರೆ 10 ನಿಮಿಷ ಒಳಗಡೆ ಉಪ್ಪಿಟ್ಟು ರೆಡಿ ಆಗ್ಬಿಡ್ತೈತ್ರಿ. ಈಗ ಉಪ್ಪಿಟ್ಟನು ರೆಡಿ ಆಯ್ತಾ. ಇನ್ನು ಮನುಗ ಮತ್ತು ನಮ್ಮ ಮನೆಯವ್ರಿಗೆ ಫಸ್ಟಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಡ್ತೀನಿ ರೀ. ಬಿಸಿ ಬಿಸಿ ಉಪ್ಪಿಟ್ಟು. ನಮ್ಮ ಕಡೆ ಇದು ಕಾಂಕ್ರೀಟ್ನು ಅಂತಾರೆ. ಅಂದ್ರೆ ಒಂದು ಪ್ಲೇಟ್ ಉಪ್ಪಿಟ್ಟು ತಿಂದ್ರೆ ಫುಲ್ ಹೊಟ್ಟೆ ಟೈಟ್ ಆಗ್ಬಿಡ್ತೈತ್ರಿ. ಈಗ ಇದು ಟೈಮ್ 11 ಗಂಟೆ ಆಗೈತೆ ನೋಡ್ರಿ. ಅಂದ್ರೆ ನಾಷ್ಟ ಮಾಡಿಬಿಟ್ಟು ಅರ್ಬಿ ತೊಳೆದು ಮೈಯೆಲ್ಲ ಸ್ವಲ್ಪ ಹಸಿ ಆದಂಗೆ ಆಗಿತ್ತು ಮತ್ತು ಥಂಡಿ ಹತ್ತದಂಗೆ ಆಕತ್ತಿತ್ತು ಮತ್ತು ಲೈಟಾಗಿ ತಲೆನೋವು ಸ್ಟಾರ್ಟ್ ಆಗಿತ್ತು ರೀ. ಯಾಕಂದ್ರೆ ಹವಾ ತಣ್ಣಗೆ ಬಿಟ್ಟೈತ್ಲ ಸ್ವಲ್ಪ, ಹಿಂಗಾಗಿ ತಲೆ ನೋಸಾಕತ್ತಿತ್ಲ. ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರೆ ಐತಂತೇಳಿ, ಬಿಸಿ ಬಿಸಿದು ಥಂಡಿ ಹೋಗ್ತೈತೆ ಅಂತ ಚಹಾ ಮಾಡ್ಕೊಳಕಂಡ ಕುಡಿಯಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ನಾನು ಜಾಸ್ತಿ ಚಹಾ ಕುಡಿಯಾಕೆ ಹೋಗಂಗಿಲ್ಲ. ಅಂದ್ರೆ ಬೆಳಗ್ಗೆ ರೀ ನಾಷ್ಟ ಗೀಷ್ಟ ಆದ್ಮೇಲೆ ಒಬ್ಬಾಕಿನೇ ಇದ್ದೆ, ಸ್ವಲ್ಪ ಕುಡಿಬೇಕು ಅನ್ನಿಸ್ದಾಗ ಅವಾಗ ಮಾಡ್ಕೊಂಡ್ಬಿಟ್ಟು ಕುಡಿಯೋದು. ಈಗ ರೀ ಟೈಮ್ 1 ಗಂಟೆ ಆಗೈತೆ ನೋಡ್ರಿ. ಇಷ್ಟು ತನಕ ವಿಡಿಯೋ ಎಡಿಟ್ ಮಾಡಿ ಎಲ್ಲ ಮಾಡಿ ಇಟ್ಟಿದ್ದೀನಿ. ಇನ್ನು ವಾಯ್ಸ್ ಓವರ್ ಕೊಡಬೇಕು. ಈಗ ಫಸ್ಟಿಗಿದ್ರೆ ಅಡುಗೆ ಮಾಡಿಬಿಟ್ಟು ಊಟ ಗೀಟ ಮಾಡಿ ವಾಯ್ಸ್ ಓವರ್ ಕೊಟ್ರೆ ಆಯ್ತಂತಾರೆ. ಅಂದ್ರೆ ಮನುನು ಬಂದನಲ್ಲ, ಅವನಿಗೆ 1, 1:30ಗೆಲ್ಲ ಊಟ, ಅಂದ್ರೆ ಮಕ್ಳಿಗೆ ಹಶು ಆಗ್ತೈತಲ್ರಿ ಜಲ್ದಿ, ಅದಕ್ಕಂತ ಅಡುಗೆ ಮಾಡಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ರೊಟ್ಟಿ ಚಪಾತಿ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ, ಅದಕ್ಕಂತ ಸ್ವಲ್ಪ ತಲೆನೂ ನುಸಾಕತ್ತಿತ್ತ. ಸ್ವಲ್ಪ ಅನ್ನ ಮತ್ತು ಸಜ್ಕ ಮಾಡಿಬಿಡ್ರಿ ಮಮ್ಮಿ ಅಂತಂದ ಮನೂರಿ. ಹಾಗಾಗಿ ಸಜ್ಕ ಮಾಡಕ್ಕೆ ಇಟ್ಟಿದ್ನಿ, ಆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ ರೀ. ಬಿಸಿ ಅನ್ನ ಮತ್ತು ಸಜ್ಕ, ಹಾಲು, ತುಪ್ಪ ಹಾಕೊಂಡು ತಿಂದ್ರೆ ಮಸ್ತ್ ಆಗುತ್ತೆ. ಆ್ಯಕ್ಚುಲಿ ಉದ್ರ ಸಜ್ಕ ಮಾಡಬೇಕಾಗೈತ್ರಿ. ಒಬ್ರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಭಾಳ ಸಲ ಕೇಳ್ಯಾರ, ಅವರಿಗೆ ಸಾರಿ ಕೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಅದನ್ನ ರೆಸಿಪಿ ಮಾಡಿ ತೋರ್ಸಕ್ಕನ ಆಗಲ್ದು. ಹಿಂಗಾಗಿ ಒಂದ್ಸಲ ಖಂಡಿತ ಮಾಡಿಬಿಟ್ಟು ತೋರಿಸ್ತೀನಿ ರೀ ಸಿಸ್ಟ್ರ. ಈಗ ರೀ ಸಜ್ಕನೂ ರೆಡಿ ಆಗೈತಿ ಮತ್ತು ಹಾಲನ್ನು ಕಾಸಿ ಇಟ್ಟಿದ್ದೀನಿ, ಅನ್ನನೂ ರೆಡಿ ಆಗೈತಿ ರೀ. ಮನು ಇದ್ರೆ ಕುರುಡ್ಗಿನ ಫ್ರೈ ಮಾಡಾಕತ್ತ ನೋಡ್ರಿ. ನಮ್ಮ ಮನೆಯೊಳಗೆ ಸ್ವೀಟ್ ಏನಾದರೂ ಮಾಡಿಬಿಟ್ರೆ ಹಪ್ಪಳ ಕುರುಡ್ಗಿ ಏನಾದರೂ ಫ್ರೈ ಮಾಡಿದ್ದ ಬೇಕಾ ಅಂತಾರೆ ನನ್ನ ಮಕ್ಳು ಇದ್ರೆ. ನಾನಿದ್ರೆ ಬ್ಯಾಡ ಅಂತಂದೆ, ಇಲ್ಲ ಮಮ್ಮಿ ನಾನು ಫ್ರೈ ಮಾಡ್ತೀನಂತ ಫ್ರೈ ಮಾಡಾಕತ್ತ ನೋಡ್ರಿ. ಖಾಲಿ ಆಗ್ಯಾವು, ಲಾಸ್ಟ್ ಇಷ್ಟೇ ಹೋದವು. ಈ ವರ್ಷ ಬ್ಯಾಸ್ಗೆ ಬರೋ ಮಟ್ಟ ಇನ್ನೇನು ಮಾಡ್ಬೇಕಪ್ಪ ಅಂತ ನನಗೂ ತಲೆ ಓಡಂಗೆ ಇಲ್ಲ ರೀ. ಯಾಕಂದ್ರೆ ಡೈಲಿ ಸ್ವೀಟ್ ಮಾಡಿದಾಗ ನಮ್ಮ ಮನೆಯೊಳಗಂತೂ ಒಂದು ದಿವಸ ಎರಡು ದಿವಸ ಬಿಟ್ಟರೆ ಸ್ವೀಟ್ ಇದ್ದೇ ಇರ್ತೈತಿ. ಏನು ಅದ್ರ ಜೊತೆ ಮಾಡಿ ಕೊಡ್ಬೇಕಂತ ಗೊತ್ತಾಗಂಗಿಲ್ಲ ರೀ. ಡೈಲಿ ಬಜ್ಜಿ ಅಂತೂ ಮಾಡೋಕ್ಕಾಗಂಗಿಲ್ಲಲ್ಲ. ಹಿಂಗಾಗಿ ಕುರುಡ್ಗಿ ಹಪ್ಪಳ ಇದ್ರೆ ಪಟ್ ಅಂತ ಫ್ರೈ ಮಾಡ್ಕೊಂಡು ತಿನ್ನಾಕ ಬರ್ತೈತಿ. ಅಂದ್ರೆ ಸ್ವೀಟ್ಸ್ ಹಂಗೈತ್ರಿ. ಸಜ್ಜಕ ಆಗಲಿ ಹೋಳಿಗೆ ಆಗಲಿ ಏನಾರು ಇದ್ರ ಬಿಟ್ರೆ ಸ್ವಲ್ಪ ಕುರುಡ್ಗಿ ಹಪ್ಪಳ ಇದ್ರೆ ಇಷ್ಟ ಆಗ್ತೈತಿ. ನನ್ನ ಮಕ್ಳಿಗೆ ಮಾತ್ರ ಬೇಕೇ ನೋಡ್ರಿ. ಇದ್ದಿದ್ದಿಲ್ಲ ಅಂದ್ರೆ ಸುಮ್ಮನೆ ಕೂಡ್ತಾರೆ, ಇದ್ದು ಬಿಟ್ರೆ ಅಂತೂ ಅವರೇ ಫ್ರೈ ಮಾಡ್ಕೊಂಡು ತಿಂದ್ಬಿಡ್ತಾರೆ. ಈಗ ಕುರುಡಿನೂ ಫ್ರೈ ಮಾಡಿ ಇಟ್ಟಾರೆ ಮನು.
ಇನ್ನು ಊಟ ಮಾಡ್ಬೇಕು ನೋಡ್ರಿ. ಇಲ್ಲಿ ನಮ್ಮ ಮನೆಯೊಳಗೆ ಅಂದ್ರೆ ಬಾಗ್ಲ ಹತ್ರ, ಅಡುಗೆ ಮನೆ ಬಾಗ್ಲ ಹತ್ರ ಅದು ಕರಿ ಇರ್ವಿ ಭಾಳಷ್ಟು ಎದ್ಬಿಟ್ಟಿದ್ದು ರೀ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದ್ರೆ ಹೋಗ್ತಾವೇನಂತ ಸಕ್ಕರೆ ಹಾಕಿದೆ. ಏನು ಹಾಕ್ಬೇಕಂತ ನನಗೂ ಗೊತ್ತಿಲ್ಲ ರೀ. ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಡುಗೆ ಮನೆಯಿಂದ ಸ್ಟಾರ್ಟ್ ಆಗಿ ಇಲ್ಲಿ ಮೇನ್ ಡೋರ್ ಹತ್ರ ಬಂದುಬಿಟ್ಟು ಹೋಗಾಕತ್ತಿದ್ದು ರೀ. ಅಂದ್ರೆ ಅಷ್ಟು ಜಾಸ್ತಿ ಇದ್ದು, ಹೀಗಾಗಿ ಸ್ವಲ್ಪ ಅವಕ್ಕೆ ಸಕ್ಕರೆ ಹಾಕಿಬಿಟ್ಟು ಈಗ ನಾವು ಊಟನ ಸ್ಟಾರ್ಟ್ ಮಾಡಿದ್ದೀವಿ ನೋಡ್ರಿ. ಮಸ್ತಾಗಿ ಬಿಸಿ ಬಿಸಿ ಸಜ್ಜಕ ಮತ್ತು ಹಾಲು, ತುಪ್ಪ, ಕುರುಡ್ಗಿ, ಉಪ್ಪಿನಕಾಯಿ, ಮಸ್ತಾಗಿನ್ನ ಊಟ ಮಾಡೋಣ ಬರ್ರಿ. ಸಜ್ಜಕ ಊಟ ಮಾಡಿಬಿಟ್ಟು ಆಮೇಲೆ ಅನ್ನ ಊಟ ಮಾಡೋದು. ಈಗ ಊಟ ಗೀಟ ಆಗಿ ಸ್ವಲ್ಪ ಹೊತ್ತು ಕುಂತಿದ್ದೆ ರೀ ನಾನು ಮೊಬೈಲ್ ನೋಡ್ಕೊಂತ. ಒಬ್ಬರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು, ನೀವು ಫ್ರೀ ಇದ್ದಾಗ ಮೊಬೈಲ್ ನೋಡಂಗಿಲ್ಲೇನ್ರಿ ಅಕ್ಕ ಅಂತೇಳಿ. ನಾನು ನೋಡ್ತೀನಿ ರೀ ಡೈಲಿ. ಏನಂದ್ರೆ ಚಂತನೇನು ಕೆಲಸ ಇರಂಗಿಲ್ಲಲ್ಲ, ಮನೆ ಕೆಲಸ ಮುಗಿದ್ಮೇಲೆ ಸ್ವಲ್ಪ ಇಡುವ ಕೆಲಸ ಎಲ್ಲ ಮುಗಿದ್ಮೇಲೆ ನೋಡ್ತಾ ಇರ್ತೀನಿ ರೀ ಧಾರಾವಾಹಿಗಳು. ನನಗೂ ಸ್ವಲ್ಪ ನೋಡೋ ಹುಚ್ಚೈತಿ. ನನ್ನ ಮಗ ಇದ್ರೆ ಬೈತಿರ್ತಾನು, ಅಂದ್ರೆ ಧಾರಾವಾಹಿ ನೋಡಕ್ಕೆ ಹೋಗ್ಬಾರ್ದು ಮಮ್ಮಿ, ಭಾಳ ತಲೆ ಕೆಡ್ತೈತಿ ಅಂತೇಳಿ. ಅವಾಗವಾಗ ನಾನು ಸ್ವಲ್ಪ ನೋಡ್ತಾ ಇರ್ತೀನಿ ರೀ ಧಾರಾವಾಹಿ ಮೊಬೈಲ್ದಾಗನ. ನಮ್ಮ ಮನೆಯೊಳಗಂತೂ ಟಿವಿ ಇಲ್ಲಲ್ರಿ, ಅಂದ್ರೆ ನಾವು ಹಾಕ್ಸಿಲ್ಲ, ಹೀಗಾಗಿ ಮೊಬೈಲ್ ಒಳಗೆ ಸ್ವಲ್ಪ ನೋಡ್ತಾ ಇರ್ತೀನಿ. ಈಗ ಅರ್ಬಿ ಎಲ್ಲ ಮಡ್ಚಿಡ್ಬೇಕಂತ ತಂದಿದ್ದೀನಿ ನೋಡ್ರಿ. ಬೆಳಗ್ಗೆ ಎಷ್ಟೊಕ್ಕನೆ ಅರ್ಬಿ ಎಲ್ಲ ತೊಳೆದು ಹಾಕಿದ್ದೆ. ಇವತ್ತು ಬಿಸಿಲಿತ್ತಲ್ಲ, ಹೀಗಾಗಿ ಜಲ್ದಿನ ಅರ್ಬಿ ಎಲ್ಲ ಒಣಗಿದ್ದು. ಅದಕ್ಕಂತ ತಂದ್ಬಿಟ್ಟು ಮಡ್ಚಿಟ್ರೈತಂತ ಮಡ್ಚಿಡಾಕತ್ತೀನಿ ನೋಡ್ರಿ. ಯಾವಾಗಲೂ ಅರ್ಬಿ ತಂದ್ಬಿಟ್ಟು ಅಂದ್ರೆ ಒಣಗಿದ ಮೇಲೆ ತಂದ್ಬಿಟ್ಟು ಹಂಗೆ ಇಟ್ಕೊಂಡ್ಬಿಟ್ರೆ ಎಲ್ಲ ಮುದ್ದೆ ಅನಿಸ್ತಾವ್ರಿ. ತಂದ ಕೂಡಲೇ ಸ್ವಲ್ಪ ನೀಟಾಗಿ ಮಡ್ಚಿ ಎತ್ತಿಟ್ಬಿಟ್ರೆ ಮುದ್ದಿನೂ ಆಗಂಗಿಲ್ಲ ಮತ್ತು ತೊಳಾಕೂ ಈಜಿ ಆಗ್ತೈತೆ ನೋಡ್ರಿ. ಹೆಣ್ಮಕ್ಳಿಗೆ ಮನ್ಯಾಗ ಇರ್ತೀವಂದು ಅಷ್ಟೇ, ಇಡೀ ದಿವಸ ಏನಾದರೂ ಒಂದು ಕೆಲಸ ಇದ್ದೇ ಇರ್ತೈತಿ. ಬೆಳಗ್ಗೆ ಮಧ್ಯಾಹ್ನ ಒಂದೊಂದು ಕೆಲಸ, ಹೊರಗಡೆ ಹೋಗಿ ಕೆಲಸ ಮಾಡಿ ಮತ್ತು ಮನೆಯೊಳಗೆ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ ಆಗ್ತೈತ್ರಿ. ಒಬ್ಬೊಬ್ರು ಮಾಡ್ತಿರ್ತಾರೋ ಅವರಂತೂ ಭಾಳ ಗ್ರೇಟ್ ನೋಡ್ರಿ. ಮನೆಯೊಳಗೆ ಮತ್ತು ಹೊರಗಡೆ ಎರಡೂ ಕಡೆ ಕೆಲಸ ಮಾಡ್ತಿರ್ತಾರೋ. ಈಗ ಅರ್ಬಿ ಎಲ್ಲ ಮಡ್ಚ್ಬಿಟ್ಟು ನಾನು ಎತ್ತಿ ಇಟ್ಟೆ ನೋಡ್ರಿ. ಅಂದ್ರೆ ಅವ್ರವ್ರ ಅರ್ಬಿ ಬೇರೆ ಬೇರೆ ರೀತಿ ಇಟ್ಬಿಟ್ರೆ ಅವ್ರಿಗೆ ತೊಳಾಕ ಈಜಿ ಆಗ್ತೈತ್ರಿ. ಈಗ ರೀ ಟೈಮ್ 7 ಗಂಟೆ ಆಗೈತೆ ನೋಡ್ರಿ. ಇವತ್ತು ರಾತ್ರಿ ಊಟಕ್ಕೆ ಅಡುಗೆ ಏನು ಮಾಡ್ಲಪ್ಪ ಅಂತ ವಿಚಾರ ಮಾಡ್ತಾ ಇದ್ದೆ. ಇವತ್ತು ಹೊಸ ರೀತಿನ ಟ್ರೈ ಮಾಡಿದ್ರಿ. ಅಂದ್ರೆ ಅಕ್ಕಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯನ ಮಾಡಿದ್ದು. ಅಂದ್ರೆ ಕುಂಬಳಕಾಯಿ ಪಲ್ಯ ಮಾಡ್ತಿರ್ತೀನಿ ರೀ, ಅಕ್ಕಿ ರೊಟ್ಟಿ ಈ ರೀತಿ ಫಸ್ಟ್ ಟೈಮ್ ಮಾಡಿದ್ದು. ಅಂದ್ರೆ ಸಿಂಪಲ್ಲಾಗಿ ಅಕ್ಕಿ ರೊಟ್ಟಿ ಮಾಡಿಬಿಟ್ರೆ ಅಷ್ಟೊಂದು ತಿನ್ನೋಕೆ ಇಷ್ಟಪಡಂಗಿಲ್ಲ ರೀ. ಈ ರೀತಿ ಮಾಡಿದ್ರೆ ಭಾಳ ಮಸ್ತಾಗಿದ್ದು. ನಮ್ಮ ಮನೆಯೊಳಗಂತೂ ಸಾಲೇ ಇಲ್ಲ ರೀ, ಅಂದ್ರೆ ಕಡಿಮೆ ಬಿದ್ದುಬಿಟ್ಟು. ಈಗ ಅಕ್ಕಿ ರೊಟ್ಟಿ ಮಾಡೋಕೆ ಏನೈತಲ್ಲ, ಒಂದು ಸಣ್ಣ 2 ಗ್ಲಾಸಷ್ಟು ನೀರು ಹಾಕಿದ್ದೀನಿ ಮತ್ತು ಒಂದು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಮತ್ತು ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಅಂದ್ರೆ ನಾವು ರೊಟ್ಟಿ ಎಷ್ಟು ಮಾಡ್ಕೊತೀವಲ್ಲ ನೋಡ್ಕೊಂಬಿಟ್ಟು ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಈಗ ಬಟಾಟಿ ಹೆರ್ಚ್ಬಿಟ್ಟು ಅದಕ್ಕೆ ಹಾಕಾಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಬೇರೆ ರೀತಿ ಏನೋ ಒಂದು ಮಾಡ್ಬೇಕಂತಂದಿದ್ದೆ, ಅದನ್ನ ಮತ್ತೆ ಅಡುಗೆ ಏನು ಮಾಡಬೇಕಪ್ಪ ಈಗ ಸ್ನ್ಯಾಕ್ಸ್ ಮಾಡಿಬಿಟ್ರೆ ಅಂತ ಈಗ ಅದನ್ನ ರೊಟ್ಟಿ ಮಾಡ್ಕೊಂಡ್ರೆ ಐತಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ನಾವು ಹೆಂಗೆ ಗೊತ್ತಾ ಏನು ಮಾಡಬೇಕಪ್ಪ ಅಂತ ವಿಚಾರ ಮಾಡ್ತಾ ಮಾಡ್ತಾನೆ ಏನೋ ಒಂದು ಆಗ್ಬಿಡ್ತೈತಿ. ಫೈನಲಿ ಇವತ್ತು ಅಕ್ಕಿ ರೊಟ್ಟಿನ ರೆಡಿ ಹಾಕತ್ತವ ನೋಡಿರಿ. ಫಸ್ಟಿಗೆ ನೀರು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚ ಎಣ್ಣೆ, ಹೆರ್ಚಿಬಿಟ್ಟು ಇಟ್ಟಿದ್ದ ಬಟಾಟಿ ರೀ, ಅಂದ್ರೆ ಮ್ಯಾಲಿನ ಸಪ್ಪಿ ತೆಗೆದು ಹೆರ್ಚಿ ನೀರೊಳಗೆ ಹಾಕಿಟ್ಟಿದ್ದೆ ರೀ. ಅದನ್ನ ನೀರು ತೆಗೆದ್ಬಿಟ್ಟು ಬಟಾಟಿ ಹಾಕಿದ್ದೀನಿ. ಮತ್ತು ಚಿಲ್ಲಿ ಫ್ಲೇಕ್ಸ್, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಸ್ವಲ್ಪ ಅಜ್ವೈನ್ ಹಾಕಿದ್ದೀನಿ ರೀ. ನೀವು ಬೇಕಂದ್ರೆ ಜೀರಿಗೆನೂ ಹಾಕ್ಬೋದು. ಈಗ ಅದನ್ನೆಲ್ಲ ಹಾಕಿಬಿಟ್ಟು ಒಂದು ಕುದಿ ಕುದಿಸ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಬಟಾಟಿ ಮೆತ್ತಗಾಗಬೇಕು. ನೀವು ಬಟಾಟಿ ಕುದಿಸಿದಾದ್ರೂ ಹಾಕ್ಬೋದು, ಬಟ್ ನಾನು ಈ ರೀತಿ ಮಾಡಿದ್ದಷ್ಟೇ ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇಷ್ಟ ಆಗಿದ್ರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಈಗ ಅದು ಕುದಿಯಾಕ ಸ್ಟಾರ್ಟ್ ಆದಮೇಲೆ ಇದಕ್ಕೆ ದೊಡ್ಡ 3 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ ರೀ. ನೀವು ಬೇಕಂದ್ರೆ ಜೋಳದ ಹಿಟ್ಟು ಹಾಕಿನೂ ಮಾಡ್ಕೋಬೋದು, ಇಲ್ಲ ರಾಗಿ ಹಿಟ್ಟು ಬಳಸ್ಬಿಟ್ಟಾದರೂ ಮಾಡ್ಕೋಬೋದು. ನಮ್ಮ ಮನೆಯೊಳಗೆ ಯಾವ್ದು ಇರ್ತೈತಿ, ನಮ್ಮ ಮನೆಯೊಳಗೆ ಯಾವ್ದು ಇಷ್ಟಪಡ್ತಾರಲ್ಲ ಅದನ್ನ ಬಳಸ್ಬಿಟ್ಟು ಮಾಡ್ರೆ ಐತೆ ನೋಡಿರಿ. ನಾನು ಫಸ್ಟ್ ಟೈಮ್ ಈ ರೀತಿ ಅಕ್ಕಿ ರೊಟ್ಟಿನ ಟ್ರೈ ಮಾಡಿದ್ದು, ಭಾಳ ಮಸ್ತಾಗಿದ್ದು ರೀ. ಬಿಸಿನೀರೊಳಗೆ ಅಂದ್ರೆ ಕುದಿಯೋ ನೀರೊಳಗೆ ಅಕ್ಕಿ ಹಿಟ್ಟು ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಗ್ಯಾಸ್ ಬಂದ್ ಮಾಡಿ ಮುಚ್ಚಿಡ್ಬೇಕು ರೀ. ಒಂದು 2-3 ನಿಮಿಷ ಮುಚ್ಚಿಟ್ಬಿಟ್ರೆ ಆಯಿತು. ಅದು ಸ್ವಲ್ಪ ಏನಂತಾರೆ ಬೆಂದಂಗೆ ಆಗುತ್ತೆ. ಆಮೇಲೆ ನೀವು ತಣ್ಣಗಾದ್ಮೇಲೆ ರೊಟ್ಟಿ ಮಾಡ್ಕೊಳಕ್ಕೆ ಬರ್ತೈತೆ ರೀ. ಆ ಕಡೆದು ಹಿಟ್ಟು ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಕುಂಬಳಕಾಯಿ ಪಲ್ಯ ಮಾಡ್ಬೇಕಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಇವತ್ತು ರೀ ಕುಂಬಳಕಾಯಿ ಪಲ್ಯ ಸಿಂಪಲ್ಲಾಗಿ ಮಾಡಿದ್ದು. ಈ ರೀತಿ ಮಾಡಿದ್ರೂ ಮಸ್ತ್ ಆಗ್ತೈತೆ ರೀ. ಟೈಮ್ನು ಜಾಸ್ತಿ ಬೇಕಾಗಿಲ್ಲ ಮತ್ತು ಯಾವ ಮಸಾಲಾನೂ ಬೇಕಾಗಿಲ್ಲ ರೀ. ಜಸ್ಟ್ ಕುಂಬಳಕಾಯಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅಷ್ಟು ಇದ್ಬಿಟ್ರೆ, ಉಪ್ಪು ಅಷ್ಟು ಇದ್ಬಿಟ್ರೆ ಪಲ್ಯ ರೆಡಿ ಮಾಡ್ಕೊಬೋದು ನೋಡಿರಿ. ಈಗ ಕುಂಬಳಕಾಯಿ ಒಳಗಿಂದ ಬೀಜ ಎಲ್ಲ ತೆಗೆದ್ಬಿಟ್ಟು ಮ್ಯಾಲಿಂದ ಹೆರ್ಚಾಕತ್ತಿದ್ದೆ ರೀ. ಅಂದ್ರೆ ಅದು ಹಸ್ರು ಭಾಗ ತೆಗ್ಯಾಕತ್ತಿದ್ದೆ. ನನ್ನ ಮಗ ಇದ್ರೆ ನಾನು ತೆಗೆದು ಕೊಡ್ತೀನಿ ಕೊಡ್ರಿ ಮಮ್ಮಿ ಅಂತ ತೆಗ್ಯಾಕತ್ತ ನೋಡಿರಿ. ಯಾಕೆ ಕಷ್ಟಪಡ್ತೀರಿ, ನಾನು ಇದೀನಲ್ಲ ಅಂತ ತೆಗೆದು ಕೊಡಾಕತ್ತಿದ್ದೆ ರೀ. ನಾನು ಇದ್ರೆ ಈ ಕಡೆ ಅದೇನು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದು ಏನಂತಾರೆ ಸ್ಟೀಲ್ ಬೊಗಣಿ ಸ್ವಲ್ಪ ತೆಳ್ಳಗಿತ್ತ. ಗ್ಯಾಸ್ ಬಂದ್ ಮಾಡೋಟ್ಟಿಗೆ ಸ್ವಲ್ಪ ತೆಳಗೆ ಹೊತ್ತದಂಗೆ ಆಗಿತ್ತು ನೋಡಿರಿ. ಯಾವಾಗಲೂ ಈ ರೀತಿ ಹಿಟ್ಟು ರೆಡಿ ಮಾಡ್ಕೋಬೇಕಂದ್ರೆ ಸ್ವಲ್ಪ ದಿಪ್ಪ ತಳ ಇರೋ ಬುಟ್ಟಿ ಅಥವಾ ಬೊಗಣಿನ ಬಳಸಬೇಕು. ಇದನ್ನ ಕೈ ಸಿಕ್ತಂತ ಅದನ್ನ ಯೂಸ್ ಮಾಡಿದೆ. ಅದು ತಳ ಏನೈತಲ್ಲ ಭಾಳ ತೆಳ್ಳಗೈತಿ, ಹಿಂಗಾಗಿ ಸ್ವಲ್ಪ ಹೊತ್ತದಂಗೆ ಆಗಿತ್ತು ರೀ. ಈಗ ಕುಂಬಳಕಾಯಿ ಮ್ಯಾಲಿಂದ ಸಪ್ಪಿನ ತೆಗೆದು ಕೊಟ್ಟಾರೆ ಮನು. ಸಣ್ಣಾಗಿ ಕಟ್ ಮಾಡ್ಕೋಬೇಕು. ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಸ್ವಲ್ಪ ದೊಡ್ಡದಾಗಿನೂ ಕಟ್ ಮಾಡ್ಕೋಬೋದು, ಇಲ್ಲಾಂದ್ರೆ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ಇವತ್ತು ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಮೆಣಸಿನ್ಕಾಯಿ, ಕುಂಬಳಕಾಯಿ. ಆ್ಯಕ್ಚುಲಿ ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಡಬೇಕಿತ್ತು, ನೆನಪೇ ಇಲ್ಲ ರೀ. ಒಗ್ಗರಣೆ ಹಾಕೊಂಬಂದಾಗ ನೆನಪಾಯಿತು. ಈಗ ಒಗ್ಗರಣೆಗಿದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಸಾಸ್ಬಿ ಜೀರಿಗೆನೂ ಹಾಕ್ಬೋದು, ಬಟ್ ನನ್ನ ಕಡೆ ಖಾಲಿ ಆಗಿದ್ದಂತ ನಾನು ಹಾಕಕ್ಕೆ ಹೋಗಲಿಲ್ಲ ರೀ. ಸಾಸ್ಬಿ, ಕರ್ಬೇವು ಸೊಪ್ಪು ಮತ್ತು ಮೆಣಸಿನ್ಕಾಯಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಹಾಕ್ಬೇಕಂತ ನೋಡ್ತೀನಿ. ಉಳ್ಳಾಗಡ್ಡಿನೇ ಕಟ್ ಮಾಡಿಟ್ಟಿಲ್ಲ ರೀ. ಮತ್ತು ಒಂದೇ ಸಣ್ಣ ಉಳ್ಳಾಗಡ್ಡಿ ಕಟ್ ಮಾಡಿಬಿಟ್ಟು ಹಾಕ್ತೆ ರೀ. ಯಾಕಂದ್ರೆ ಒಗ್ಗರಣೆ ಈ ಕಡೆ ರೆಡಿ ಮಾಡಕ್ಕೆ ಇಟ್ಟಿದ್ದೆಲ್ಲ. ನೀವು ಎಷ್ಟು ಜಾಸ್ತಿ ಆದರೂ ಹಾಕ್ಬೋದು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಏನು ಕುಂಬಳಕಾಯಿ ಕಟ್ ಮಾಡಿ ಇಟ್ಟಿರ್ತೀವಲ್ಲ ರೀ, ಕುಂಬಳಕಾಯಿ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡಿ ಒಂದು 3-4 ನಿಮಿಷ ಮುಚ್ಚಿಟ್ರೆ ಐತ್ರಿ. ಅದು ನೀರು ಗೀರು ಏನೂ ಹಾಕೋದು ಬೇಕಾಗಿಲ್ಲ. ಕುಂಬಳಕಾಯಿ ಒಳಗೆ ಜಾಸ್ತಿನೇ ನೀರಿನ ಅಂಶ ಇರ್ತೈತಲ್ಲ, ಹೀಗಾಗಿ ಅದು ಬೆಂದು ಬಿಡ್ತೈತ್ರಿ. ನೀವು ಈ ರೀತಿ ಮಾಡಿ ನೋಡಿರಿ, ಭಾಳ ಮಸ್ತ್ ಹತ್ತೈತಿ.
ಈಗ ಅದನ್ನ ಚಲೋತ್ನೆ ಮಿಕ್ಸ್ ಮಾಡಿ ಮುಚ್ಚಿ ಇಟ್ಟಿದ್ದೀನಿ ರೀ. ಈ ಕಡೆದೇನು ಹಿಟ್ಟು ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅಕ್ಕಿ ಹಿಟ್ಟು ಬಟಾಟೆ ಎಲ್ಲ ಹಾಕಿಬಿಟ್ಟು ಅದನ್ನ ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ಚಲೋತ್ನಾಗೆ ನಾದ್ಕೋಬೇಕ್ರಿ. ಅಂದ್ರೆ ಸ್ವಲ್ಪ ಅದು ಹದ ಬರಬೇಕಲ್ಲ, ಹೀಗಾಗಿ ಸ್ವಲ್ಪ ನೀರು ಕೈಗೆ ಹಚ್ಕೊಂಡ್ಬಿಟ್ಟು ಚಲೋತ್ನಾಗೆ ನಾದ್ಕೊಂಡು ರೆಡಿ ಮಾಡ್ಕೋಬೇಕು ನೋಡಿರಿ. ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿನೇ ಕಲ್ಸ್ಕೋಬೇಕಿತ್ತು, ಸ್ವಲ್ಪ ನೋಡಬೇಕು ಹೆಂಗಾಗುತ್ತೆ, ಇಷ್ಟಪಡ್ತಾರೋ ಇಲ್ಲಂತ ಸ್ವಲ್ಪನ ಮಾಡ್ಕೊಂಡಿದ್ದು. ಮತ್ತು ಇವು ಸ್ವಲ್ಪ ಬೆನ್ಯಾಕೂ ಟೈಮ್ ತೊಗೋತೈತ್ರಿ, ಪಟ್ ಅಂತೇಳಿ ಬೆನಂಗಿಲ್ಲ ನಮ್ಮ ರೊಟ್ಟಿ ಚಪಾತಿಗತ್ಲೆ ರೀ. ಹೀಗಾಗಿ ಸ್ವಲ್ಪ ಮಾಡ್ಕೊಂಡಿಟ್ಟೆ ಬೆಸ್ಟ್ ಅನ್ಸುತ್ತೆ. ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಇದನ್ನೆಲ್ಲ ಈಡು ಆಗೋದೇ ಇಲ್ಲರಿ, ಜಾಸ್ತಿ ಬೇಕಾಗ್ತೈತಿ. ಈಗ ಅದೇನು ಕುಂಬಳಕಾಯಿ ಪಲ್ಯನ ರೆಡಿ ಮಾಡಕ್ಕೆ ಇಟ್ಟಿದ್ದೆ ಅಲ್ರಿ, ಅದು ಬೆಂದೈತಿಲ್ಲ ನೋಡಿಬಿಟ್ಟು ಲಾಸ್ಟಿಗೆ ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ ರೀ. ನೀವು ಬೇಕಂದ್ರೆ ಕೊಬ್ಬರಿ ಹಾಕ್ಬೋದು, ಇಲ್ಲ ಶೇಂಗಾ ಪುಡಿ ಹಾಕ್ಬೋದು, ನಿಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಬಳಸ್ಬೋದು ನೋಡಿರಿ. ಅಂದ್ರೆ ಹಸಿ ಕೊಬ್ಬರಿ ತುರಿದ್ಬಿಟ್ಟು ಅದನ್ನು ಹಾಕ್ಬೋದು, ಮಸ್ತ್ ಆಗುತ್ತೆ. ಈಗ ಖಾರ ಪುಡಿ ಮತ್ತು ಕರ್ಬೇವು ಸಾರಿ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿ ಪಲ್ಯನ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಅಕ್ಕಿ ರೊಟ್ಟಿ ರೆಡಿ ಮಾಡ್ಕೊತೀನಿ ನೋಡಿರಿ. ರೊಟ್ಟಿ ಮಾಡಕ್ರಿ ನಾನಿಲ್ಲಿ ಪ್ಲಾಸ್ಟಿಕ್ ಪೇಪರನ್ನು ತೊಗೊಂಡಿದ್ದು. ಅಂದ್ರೆ ನಾವು ಏನು ಕಿರಾಣಿ ಸಾಮಾನು ತರ್ತೀವಲ್ರಿ, ಅದನ್ನೇ ಪೇಪರನ್ನು ಬಳಸಿದ್ದು. ಆ್ಯಕ್ಚುಲಿ ಇದನ್ನ ಬಳಸ್ಲಿಕ್ಕಂದ್ರೂ ಮಾಡ್ಕೋಬೋದು, ಇಲ್ಲಾಂದ್ರೆ ಬಾಳೆ ಎಲೆ ಮೇಲೂ ಮಾಡ್ಕೋಬೋದು ರೀ. ನಾನಿಲ್ಲಿ ಹತ್ಕೊಂತವೆ ಅಂತ ಈ ರೀತಿನ ಮಾಡಿದ್ದು. ಅಂದ್ರೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಮ್ಯಾಲೆ ಕೆಳಗೆ ಪ್ಲಾಸ್ಟಿಕ್ ಪೇಪರ್ ಹಾಕಿಬಿಟ್ಟು ಲಟ್ಟಿಸ್ಕೊಂಡ್ರಾಯ್ತು, ಹತ್ಕೊಳಂಗಿಲ್ಲ ಅಂತ ಮಾಡ್ಕೊಂಡಿದ್ರಿ. ಹಂಗನೂ ಮಾಡ್ಕೋಬೋದು, ಹಿಟ್ಟು ಹಚ್ಚಾದ್ರೂ ಲಟ್ಟಿಸ್ಕೋಬೋದು, ಇಲ್ಲ ಎಣ್ಣೆ ಹಚ್ಚಾದ್ರೂ ಲಟ್ಟಿಸ್ಕೋಬೋದು ರೀ. ಅಂದ್ರೆ ಬಳ್ಯಾಕೆ ಆಗಂಗಿಲ್ಲ, ಇವು ಜಿಗಿಟಿರ್ತೈತಲ್ಲ ಅಕ್ಕಿ ಹಿಟ್ಟು ಮತ್ತು ಬಿಸಿನೀರೊಳಗೆ ಹಾಕಿ ಕಲಸಿರ್ತೇವಲ್ಲ, ಅದಕ್ಕೆ ಬಡ್ಯಾಕೆ ಆಗೋದಿಲ್ಲ ರೀ, ಲಟ್ಟಿಸ್ಕೊನೇ ಬೇಕಾಗುತ್ತೆ. ಬಡದು ಬಿಟ್ರೆ ದೊಡ್ಡ ಆಗೋದು ಇಲ್ಲ, ಜಿಗಿಟಿರ್ತೈತಿ ಹಿಟ್ಟು. ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೋಬೇಕು ನೋಡ್ರಿ. ಎರಡು ಸೈಡ ಸ್ವಲ್ಪ ನೀವು ಎಣ್ಣೆ ಹೆಚ್ಚಾದರೂ ಬೆನ್ಸ್ಕೋಬೋದು, ಅಂದ್ರೆ ಹಿಟ್ಟು ಹಚ್ಚಿ ಲಟ್ಟಿಸಿದ್ರೆ ಸ್ವಲ್ಪ ಎಣ್ಣೆ ಹಚ್ಕೋಬೋದು, ಇಲ್ಲ ಹಂಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಲಟ್ಟಿಸ್ಕೊಂಡ್ಬಿಟ್ಟು ಹಂಗನ ಬೆನ್ಸ್ಕೊಂಡ್ಬಿಟ್ಟು ಮಾಡ್ರಾಯ್ತು, ಭಾಳ ಮಸ್ತ್ ಆಗ್ತಾವ್ರಿ. ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ನಮ್ಮ ಮನೆಯೊಳಗಂತೂ ಸಾಲಿಲ್ಲ ರೀ, ಮನುಷ್ಯಾಗೆ ಎರಡೆರಡು ಬಂದಿದ್ದು, ಹೊಟ್ಟಿನೂ ತುಂಬಲಿಲ್ಲ, ಟೇಸ್ಟ್ ಆಗಿದ್ದು. ಫಸ್ಟಿಗೆ ಸ್ವಲ್ಪ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಉಳ್ಳಿ ತೊಗೊಂಡ್ಬಿಟ್ಟು ಈ ರೀತಿ ಮಾಡ್ಕೊಂಡು ಲಟ್ಟಿಸ್ಕೊಂಡು ಬೆನ್ಸ್ಕೊಂಡ್ರಾಯ್ತು. ಒಂಚೂರು ಎಣ್ಣೆ ಹಚ್ಬೇಕ್ರಿ, ಎಣ್ಣೆನೇನು ಜಾಸ್ತಿ ಹಚ್ಚೋದೇನು ಬೇಕಾಗಿಲ್ಲ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು ಕಲರ್ಫುಲ್ಲಾಗಿ. ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಚಿಲ್ಲಿ ಫ್ಲೇಕ್ಸ್ ಹಾಕಿರ್ತೀವಲ್ಲ, ನೋಡೋಕ್ಕೂ ಚಂದ ಅನಿಸ್ತಾವು ಮತ್ತು ಟೇಸ್ಟ್ನೂ ಆಗಿದ್ದು ರೀ. ನೀವು ಪಲ್ಯ ಸಂಗಟ ಅಥವಾ ಕಾಯಿ ಚಟ್ನಿ ಸಂಗಟ ಬೆಳಗ್ಗೆ ನಾಷ್ಟಕ್ಕಾದರೂ ಮಾಡ್ಕೋಬೋದು, ಇಲ್ಲಾಂದ್ರೆ ರಾತ್ರಿ ಊಟಕ್ಕಾದರೂ ಮಾಡ್ಕೋಬೋದು ನೋಡಿರಿ. ಇನ್ನೂ ಸ್ವಲ್ಪ ಹಿಟ್ಟು ಐತ್ರಿ, ಅದನ್ನಿಷ್ಟು ಮಾಡ್ಕೊಂಬಿಟ್ಟು ಇನ್ನು ಊಟ ಮಾಡ್ಬೇಕು ನೋಡಿರಿ. ನನ್ನ ಮಗಳಿದ್ರೆ ಟೇಸ್ಟ್ ನೋಡಾಕತ್ತಿದ್ಲು, ಭಾರಿ ಆಗ್ಯಾವ ಮಮ್ಮಿ ಅಂತ ಅನ್ನಕತ್ತಿದ್ಲು. ಇನ್ನು ಪಲ್ಯ ಮತ್ತು ರೊಟ್ಟಿ ರೆಡಿ ಆಗ್ಯಾವ ನೋಡಿರಿ ಮಸ್ತಾಗೆ. ಇನ್ನು ಫಸ್ಟಿಗೆ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಟ್ಟು ಊಟ ಮಾಡೋದು ನೋಡಿರಿ. ಎಷ್ಟು ಮೆತ್ತಗಾಗಿ ಬಂದವು, ಟೇಸ್ಟ್ನು ಮಸ್ತ್ ಇದ್ದು.
ಈಗ ಪ್ಲೇಟ್ ಹಚ್ಚನ್ ಬರ್ರಿ. ಕುಂಬಳಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ಮಸ್ತಾಗಿ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.